ಅಕ್ಯುಪಂಕ್ಚರ್ ನಿಮ್ಮನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಸೂಜಿ ಚಿಕಿತ್ಸೆ ಅಕ್ಯುಪಂಕ್ಚರ್. ಸೂಜಿ ಚಿಕಿತ್ಸೆ ಎಂದರೆ ದೇಹದ ಶಕ್ತಿ ನಾಳಗಳಲ್ಲಿ ಸಂಚಲನವಾಗುತ್ತವ ಶಕ್ತಿಯನ್ನು ಕುಶಲತೆಯಿಂದ ನಿರ್ವಹಿಸುವ ಉದ್ದೇಶದಿಂದ ದೇಹದ ನಿರ್ದಿಷ್ಟ ಬಿಂದುಗಳಲ್ಲಿ ಚರ್ಮದ ಮೂಲಕ ಸೂಕ್ಷ್ಮವಾದ ಫಿಲಿಫಾರ್ಮ್ ಸೂಜಿಗಳನ್ನು ಸೇರಿಸುವುದು. ಫಿಲಿಫಾರ್ಮ್ ಸೂಜಿಗಳನ್ನು ಸ್ಟೈನ್ಲೆಸ್ ಸ್ಟೀಲ್ನಿಂದ ತಯಾರಿಸಲಾಗಿರುತ್ತದೆ. ಫಿಲಾಫಾರ್ಮ್ ಸೂಜಿಗಳನ್ನು ಚರ್ಮಕ್ಕೆ ನೋವಿಲ್ಲದ ರೀತಿಯಲ್ಲಿ ಚುಚ್ಚಿ ಮತ್ತು ಅದನ್ನು ತಿರುಗಿಸಿ ಬಿಡುವ ವಿಧಾನವಾಗಿರುತ್ತದೆ. ಚರ್ಮದಲ್ಲಿ ಸೂಜಿಗಳನ್ನು 15ರಿಂದ 25 ನಿಮಿಷಗಳವರೆಗೆ ಇರಿಸಲಾಗುವುದು. ಒಳ ಅಂಗಾಂಶದಲ್ಲಿ ಶಕ್ತಿಯ ಪ್ರವಾಹದ ಕೊರತೆ ಅಥವಾ ಶಕ್ತಿ ಹರಿಯದೇ ಇರುವುದು ಕಾಯಿಲೆಯ ಲಕ್ಷಣ. ಇದರ ಮುಖ್ಯ ಕೊರತೆಯನ್ನು ಆಕ್ಯುಪಂಕ್ಚರ್ ನಾಡಿ ಮತ್ತು ನಾಲಿಗೆ ನೋಡುವುದರ ಮೂಲಕ ಕಂಡುಹಿಡಿದು ನಿವಾರಣೆಗೆ ಆಯ್ಕೆ ಮಾಡಿದ ಆಕ್ಯುಪಂಕ್ಚರ್ ಬಿಂದುವಿನ ಮೂಲಕ ಫಿಲಿಫಾರ್ಮ್ ಸೂಜಿಯಿಂದ ಚಿಕಿತ್ಸೆ ನಡೆಸುತ್ತೇವೆ. ಸೂಜಿ ಚಿಕಿತ್ಸೆಯಿಂದ ಎಲ್ಲಾ ರೀತಿಯ ರೋಗಗಳನ್ನು ಗುಣಮುಖಪಡಿಸಬಹುದು. ಕಣ್ಣು ಮತ್ತು ತಲೆನೋವು, ಶೀತ, ಮೂಗು ಕಟ್ಟುವಿಕೆ, ಮೂತ್ರಪಿಂಡದ ತೊಂದರೆಗಳು, ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ, ಗರ್ಭಕೋಶಕ್ಕೆ ಸಂಬಂಧಿಸಿದ ಕಾಯಿಲೆ, ಜಠರ ಸಂಬಂಧಿ ರೋಗಗಳು, ಚರ್ಮರೋಗ, ಮೂಳೆರೋಗ, ಶ್ವಾಸಕೋಶ ಸಂಬಂಧಿ ರೋಗ, ಕರುಳುಬೇನೆ, ಅಲ್ಸರ್, ರಕ್ತ ಸಂಬಂಧಿ ಮತ್ತು ನರಸಂಬಂಧಿ ರೋಗಗಳು ಮುಂತಾದವು ಆಕ್ಯುಪಂಕ್ಚರ್ ಚಿಕಿತ್ಸಾ ವಿಧಾನದಿಂದ ಗುಣಮುಖವಾಗುತ್ತವೆ.